ನಮಗೂ ಅದಕ್ಕೂ ಸಂಬಂಧ ಏನು?
ಸುಮ್ಮನೆ
ಯಾವ ವಿಚಾರ ಗೊತ್ತೇ ಇಲ್ಲಪ್ಪ ನನಗೆ, ಗೊತ್ತಿಲ್ಲದೆ ಇರೋ ವಿಚಾರ ಅದೇನೋ ಗೊತ್ತಿಲ್ಲಪ್ಪ ನನಗೆ, ಅದು ಗೊತ್ತಿಲ್ಲದೆ ಇರೋ ಬಗ್ಗೆ ಮಾತಾಡೋದು.
ಪ್ರೊಟೆಸ್ಟ್ ಮಾಡಿದ್ರೆ ಬಂಧನ ಮಾಡ್ತಾರೆ, ಬಿಡ್ತಾರೆ.
ನನಗೆ ಪ್ರೊಟೆಸ್ಟ್ ಮಾಡಿದಾಗ ನೆನ್ನೆ ವಿಜೇಂದ್ರನು ಮಾಡಿದರು, ಬಿಟ್ಟರು. ಅದೆಲ್ಲ ಪ್ಲ್ಯಾನ್ ಮಾಡೋವಂಥದ್ದು ಏನಿದೆ ರೀ? ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂದಾಗ ಒಂದು ಸ್ವಲ್ಪ ತಡೀತಾರೆ, ಬಿಡ್ತಾರೆ. ಅದು ಯಾವ ವಿಚಾರಕ್ಕೂ ಸಂಬಂಧ ಇಲ್ಲ ಬಿಡ್ರಿ. ಇಲ್ಲ ನೋಡ್ರಿ, ಇವತ್ತೇನ ಆಯ್ತಪ್ಪ, ಯಾರು ಮುಗಿಸ್ತೋರು? ಯಾರು ರೇವಣ್ಣವ್ರ ವಿಚಾರನ ಅತಿ ಹೆಚ್ಚು ಮಾಧ್ಯಮದ ಮುಂದೆ ಚರ್ಚೆ ಮಾಡ್ದಾರೆ ಯಾರು? ಅವ್ರ ಕುಟುಂಬದವರೇ. ಅವ್ರು ಜೈಲಿಗೆ ಹೋದ್ಮೇಲೆ ಯಾಕೆ ಮಾತಾಡ್ತಾ ಇಲ್ಲ? ಆಶ್ಚರ್ಯ ಇದೆ ಇದರಲ್ಲಿ, ಭಾಳ ಅರ್ಥ ಮಾಡ್ಕೊಳ್ಳೋದಿದೆ.
ನೋಡಕ್ಕೂ ಹೋಗಿಲ್ಲ.
ಗೊತ್ತಿಲ್ಲ ನನಗೆ ಇದು ಯಾರ್ದು ಪ್ಲ್ಯಾನು ಏನು, ಇದರಲ್ಲಿ ಏನು ಅಂತ. ನಮಗೂ ಅದ್ರ ಬಗ್ಗೆ ಏನು ಸಮಾಧಾನ ತರುವಂಥದ್ದಲ್ಲ. ನಾನು ಯಾವತ್ತೂ ಇಂಥವೆಲ್ಲ ನಾನು ಒಪ್ಕೊಳ್ಳೋದೆ. ಗೊತ್ತಿಲ್ಲಪ್ಪ ನನಗೂ ಸತ್ಯ ಗೊತ್ತಿಲ್ಲ. ಗೊತ್ತಿಲ್ಲದೆ ಇದ್ದರೆ ಹೆಂಗೆ ಹೇಳಿ ನಾನು? ಈಗ ಅವರನ್ನು ಅವ್ರ ಕುಟುಂಬದ ಇದ್ರ ಬಗ್ಗೆ ನನಗೂ, ನಾನು ಮೊದಲೇ ಹೇಳಿದೆ, ನನಗೂ ಇದಿದೆ. ಬಟ್ ಇದೆಲ್ಲ ಪರಿಸ್ಥಿತಿಗಳು, ನಾವು ತಪ್ಪು ಮಾಡಲಿ, ಇನ್ನೊಬ್ಬ ತಪ್ಪು ಮಾಡಲಿ, ಕಾನೂನು ಏನೂ ಮಾಡಲಿಕ್ಕಾಗಲ್ಲ. ನೆಲದ ಕಾನೂನಂತೆ ಹೋಗ್ಬೇಕಾಗತ್ತೆ. ಅದು ಮಾಡ್ತಾರೆ ಬಿಡಿ. ಏನ ಓ ಪಾಪ ಅವರೆಲ್ಲ ತಲೆ ಮೇಲೆ ಕೂರ್ಸ್ಕೊತಿದ್ರು, ನಾವು ಭೂಮಿ ಮೇಲೆ ಬಿಟ್ಟಿದ್ದೀವಿ. ಸರಿ ಬಿಟ್ಟು.